ವರ್ಷ ಅವ್ರ ಜೊತೆ ಪಾದಯಾತ್ರೆ ಹೋಗ್ಬೇಕಾದ್ರೆ ರಾಯರು ಬಂದು ಅವಲಕ್ಕಿ ತಿಂದು ಹೋಗ್ತಾರ.
ಶ್ರೀ ರಾಘವೇಂದ್ರ ಸ್ವಾಮಿಗಳ ನೇರ ದರ್ಶನ ನಮಗೆ ಆಯಿತು. ಸೊ ಈ ವಿಡಿಯೋವನ್ನು ಮಾಡಿ ನಾನು ಕೆಲವು ತಿಂಗಳುಗಳೇ ಆಗಿತ್ತು. ನಂತರ ನಾನು ಇವ್ರ ಜೊತೆ ಆ ಪಾದಯಾತ್ರೆಯಲ್ಲಿ ಭಾಗವಹಿಸಿದೆ. ಪಾದಯಾತ್ರೆಯಲ್ಲಿ ಭಾಗವಹಿಸಿದಾಗ ನಮಗೆ ಸಾಕ್ಷಾತ್ ರಾಯರ ದರ್ಶನ ನಮಗೆ ಆಯಿತು.
ಅವ್ರು ಹೇಳ್ತಿದ್ರು, ಪ್ರತಿ ವರ್ಷ ಅವ್ರ ಜೊತೆ ಪಾದಯಾತ್ರೆ ಹೋಗ್ಬೇಕಾದ್ರೆ ರಾಯರು ಬಂದು ಅವಲಕ್ಕಿ ತಿಂದು ಹೋಗ್ತಾರಂತ. ಯಾವುದೋ ಒಂದು ರೂಪದಾಗ ಬಂದು ಅವಲಕ್ಕಿ ತಿಂದು ಹೋಗ್ತಾರ. ಕರೆ ಇದು. ಗುರುಪ್ರಸಾದ್ ಕುಲಕರ್ಣಿ ಜೊತೆ, ನಮ್ಮ ಗುರುಗಳ ಜೊತೆ ಬಂದು ಅವಲಕ್ಕಿ ತಿಂದು ಹೋಗ್ತಾರ್ರಿ. ಹಾಂ, ಅವಲಿ ಇವರೆಲ್ಲ ಕಟ್ಕೊಂಡಿದ್ದ ಅವಲಕ್ಕಿ ಯಾರ್ದೋ ಒಂದು ರೂಪದಾಗ ಬಂದು ಹೋಗ್ತಾರ. ಅದು ಹಿಂಗಾಗಿದ್ದು ಹೇಳಿದ್ರಲ್ಲ, ಇಲ್ಲ ನೀವು ನನ್ನ ಜೊತೆ ಬರಬೇಡ್ರಿ, ನೀವು ಗುರುಗಳ ಜೊತೆಗೆ ಬರ್ರಿ, ಒಂದು ಏನಾದರೂ ಆ ಸಾಕ್ಷಾತ್ಕಾರ ಆಕತಿ ಅಂತ ಹೇಳಿದ್ರು. ಆಯಿತು ಅಂಥೇಳಿ ನಡ್ಕಂತ ಹೊಂಟ್ವಿ ಹೊಂಟ್ವಿ ಹೊಂಟ್ವಿ. ಅಲ್ಲಿ ಮಾಧವರಾಮನಿಂದ ಒಂದು ಹೋಗಬೇಕಾದ್ರೆ ಹನುಮಪ್ಪನ ಗುಡಿ ಬರ್ತೈತಿ. ಆ ಗುಡಿ ಒಳಗೆ ಸಾಕಷ್ಟು ಬಂದಿದ್ರು. ಆ ಗುಡಿಯಿಂದ ಇವರು ರೋಡಿಗೆ ನಿಂತಾರ ಒಬ್ಬರು ಅಜ್ಜ, ಕನಿಷ್ಠ ಒಂದು ಎಂಬತ್ತು ವರ್ಷದ ಮೇಲೆ ಅವ್ರಿಗೆ. ಆಮೇಲೆ ಬಿಳಿ ದಾಡಿ ಮೀಸಿ, ಇಲ್ಲೆಲ್ಲ ಉದ್ದಕ್ಕೆ ನಾಮ ಹಾಕೊಂಡ್ರ, ಅಕ್ಷಂತಿ ಹಾಕೊಂಡ್ರ, ಆಮೇಲೆಲ್ಲ ಇಲ್ಲೆಲ್ಲ ಇದನ್ನು ತುಳಸಿ ಮಾಲೆ ಹಾಕೊಂಡ್ರ, ಹಳದಿ ಮಡಿ ಉಟ್ಕೊಂಡಿದ್ರು. ಹಳದಿ ಮಡಿ ಸುಮ್ಮನೆ ನಿಂತಿದ್ರು, ಕಾಯ್ಕೋಂತ ಹಿಂಗೆ ನಿಂತಿದ್ರು ಅವರು. ಇವ್ರು ನಮ್ಮ ಗುರುಗಳಂದ್ರು, ಅಲ್ಲಿದ್ದಾರೆ ನೋಡ್ರಿ ಅವರೇ ಅಜ್ಜ ಅಂತಂದ್ರು. ಅವರೇ ಅಜ್ಜ, ನನ್ನ ಹಿಂದೆ ಸುಮ್ಮನೆ ಬರ್ರಿ ಅಂದ್ರೆ ನಾವು ಹೋದ್ವಿ. ಹೋಗಿ ಎಲ್ಲರೂ ದೂ ನಮಸ್ಕಾರ ಮಾಡಿದ್ವಿ. ನಮಸ್ಕಾರ ದೂರಿಂದ ಮಾಡಿ ಅಂತಂದ್ರೆ ದೂರಿಂದ ನಮಸ್ಕಾರ ಮಾಡಿದ್ವಿ. ಅವರು ಹರಿ ಹರೇ ಶ್ರೀನಿವಾಸ ಹರೇ ಶ್ರೀನಿವಾಸ ಅನ್ ಅನ್ನೋ ಅಂದ್ಕೊಂತಿದ್ರು ಅವರು. ನಮಸ್ಕಾರ ಮಾಡಿ ಸರ್ಕೊಂಡು ದೂರ ಬಂದ್ವಿ. ಆಮೇಲೆ ನಮ್ಮ ಗುರುಗಳು ಅವ್ರಿಗೆ, ಗುರುಗಳೇ ನಿಮಗೆ ಅಗದಿ ಇದರಿಂದ ಕೇಳಿದ್ರು ಅವರು, ನಾವೇನಾದರೂ ದಕ್ಷಿಣೆ ಕೊಡ್ಬೋದಾ ಅಂತಂದ್ರು. ಅಯ್ಯೋ ಯಾರು ಬೇಡ ಅಂತಾರೆ, ಕೊಡ್ರಿ ಪಾಪ, ನಿಮ್ಮ ಮನಸ್ಸಿಗೆ ಯಾಕೆ ಇದು ಮಾಡ್ಬೇಕು, ಕೊಡ್ರಿ ಅಂದರು. ಅಲ್ಲ ನಿಮಗೆ ಕೊಡೋಷ್ಟು ನಾವು ದೊಡ್ಡರಲ್ಲ, ಎಲ್ಲ ಗುರುಗಳು ಕೊಟ್ಟಿದ್ದ ಅಂಥೇಳಿ ಅವರು ದೂರಿಂದ ಹಾಕಿದ್ರು. ನಾವು ಎಲ್ಲ ಇಪ್ಪತ್ತು ಇಪ್ಪತ್ತು ರೂಪಾಯಿ ಕೊಟ್ಟು ಎಲ್ಲನೂ ಕೊಟ್ಟು ನಮಸ್ಕಾರ ಮಾಡಿದ್ವಿ. ಆದ್ರೆ ಹೇಳಿದ್ರು, ಅಜ್ಜನ ಅವ್ರ ರೂಪದಾಗ ಅಜ್ಜ ಬಂದು ಹೋಗ್ಯಾನ ನೋಡ್ರಿ ಅಂತ ಹೇಳಿದ್ರು. ಹೇಳಿದ್ರೆ ಈಗ ನೋಡ್ರಿ ಬೇಕಂದ್ರೆ ಇಲ್ಲಿ ಹೊಳ್ಳಿ ನೋಡ್ರಿ ಅಂತ ಹೇಳಿದ್ರು. ಹೋದ್ವಿ, ಸ್ವಲ್ಪ ಮುಂದೆ ಬಂದು ಹೊಳ್ಳಿ ನೋಡಿದ್ರೆ ಅವ್ರು ಇಲ್ಲೇ ಇಲ್ಲ ಅಲ್ಲಿ. ಹ್ಞೂ, ಇದೊಂದು ಅವರು ಸರ್ ಹೇಳ್ದಂಗೆ ಪ್ರತಿ ವರ್ಷ ಅವ್ರ ಜೊತೆ ಪಾದಯಾತ್ರೆ ಮಾಡಿ ಅವ್ರ ಜೊತೆ ಪಾದಯಾತ್ರೆ ಮಾಡಿದ್ರೆ ಅಜ್ಜಂದು ಗ್ಯಾರಂಟಿ ಇದು ಸಾಕ್ಷಾತ್ಕಾರ ಆಗ್ತೈತಿ. ಅದೊಂದು. ಅದಾದಮೇಲೆ ನಂದು ಮತ್ತೊಂದು ಜನವರಿ ನಾವು ಒಂಬತ್ತಕ್ಕೇನು ಪಾದಯಾತ್ರೆ ಹೋಗ್ತೇವಲ್ಲ ಮುದ್ದೇಬೇಳದಿಂದ, ಹಂಗೆ ಹೋಗಬೇಕಾದ್ರೆ ನಾನು ಈ ಸಲ ನಾವು ತುಂಗಭದ್ರಕ್ಕೆ ಹೋಗಿ ಸ್ನಾನ ಮಾಡಿ ಅಲ್ಲಿ ಹೋಗ್ತಿದ್ವಿ. ಈ ಸಲ ಅಲ್ಲಿಂದ ನೇರವಾಗಿ ಬಿಚ್ಚಾಲೆ ಹೋದ್ವಿ. ಬಿಚ್ಚಾಲೆ ಹೋಗ್ಬೇಕಾದ್ರೆ ಮತ್ತೆ ನಾನು ಗುರುಗಳಿಗೆ ಫೋನ್ ಮಾಡಿದೆ, ಗುರುಗಳೇ ಬಿಚ್ಚಾಲೆ ಹೊಂಟೇನೆ ಅಂಥೇಳಿ. ಏ ಆಯಿತು ಹೋಗ್ಬರ್ರಿ ಸರ, ಹೋಗ್ಬರ್ರಿ, ಎಲ್ಲ ಚಲೋ ಆಗ್ತೈತಿ, ಮತ್ತೆ ಅಜ್ಜ ಸಿಗ್ತಾನೆ ನೋಡ್ರಿ ಅಂದ್ರೆ ಅವ್ರು.
ಎಲ್ಲಿ ಸಿಗ್ಬೋದು ರೀ ಅಂದೆ. ನಮಗೆ ಸಿಕ್ಕಿದ್ನಲ್ಲ ಅದ ಪ್ಲೇಸ ಸಿಗ್ತಾನೆ, ಅಲ್ಲಿ ತಪ್ಪಿದ್ರೆ ಸೀದಾ ಮಂತ್ರಾಲಯ ಅಂದ್ರೆ. ನಮ್ಗೆ ಆ ಸಿಕ್ಕ ಜಾಗದಾಗ ಸಿಗಲಿಲ್ಲ. ಮಂತ್ರಾಲಯಕ್ಕೆ ಹೋದ್ವಿ. ಮಂತ್ರಾಲಯಕ್ಕೆ ದರ್ಶನ ಮಾಡಿಕೊಂಡು ನಾನು ಏನೋ ಸ್ವಲ್ಪ ಸಾಮಾನು ಅದನ್ನ ತೊಗೋಬೇಕು ಇದನ್ನ ತೊಗೋಬೇಕು ಅಂಥೇಳಿ ಅವಸರದೊಳಗೆ ಬರಾಕತ್ತಿದ್ದೆ. ಆಮೇಲೆ ಕೇಳಿದೆ ಅವ್ರಿಗೆ, ಮಂತ್ರಾಲಯದ ಗದ್ದಲ ಭಾಳ ಇರ್ತೈತಿ, ಅವರ ಅಂತ ಹೆಂಗೆ ಗೊತ್ತಿಡಿಬೇಕು? ಏನಿಲ್ಲ, ಹಿರಿಯ ವಯಸ್ಸಿನವರು ಅಜ್ಜ ಇರ್ತಾರೆ, ಅವ್ರು ನಿಮ್ಮನ್ನು ನೋಡ್ತಿರ್ತಾರೆ, ನಿಮ್ಮ ನೋಡಿ ಮುಗುಳು ನಗೆ ನಗ್ತಿರ್ತಾರೆ, ನೀವು ಅನ್ಕೊಂಬಿಡ್ಬೇಕು ಅವರೇ ಅಂತ ಅನ್ಕೋಬೇಕು. ನೀವು ದೂರಿಂದ ನಮಸ್ಕಾರ ಮಾಡಿ ಹೋಗ್ಬಿಡ್ರಿ, ಏನೋ ದಕ್ಷಿಣೆ ಕೊಟ್ಟು ದೂರಿಂದ ನಮಸ್ಕಾರ ಮಾಡಿ ಹೋಗ್ಬಿಡ್ರಿ ಅಂತ ಹೇಳಿದ್ರು. ಆಯಿತು ಅಂಥೇಳಿ ನಾನು ಹೋಗಬೇಕಾದ್ರೆ ಈ ಇದು ನಿಮ್ಮ ಯಾವ್ದ್ರಿ ಇದು ಮಂತ್ರಾಲಯ ಬಾಜುಕೊಂದು ಐತಲ್ಲ, ಎಂಥದ್ದು ಯಾವ ದೇವಿ,
ಬಿಚ್ಚಾಲೆಮ್ಮ,
ಬಿಚ್ಚಾಲೆಮ್ಮ, ಹಾಂ ಅಲ್ಲಿ ಮಂಚಾಲಮ್ಮ, ಮಂಚಾಲಮ್ಮನ ಒಳಗಿಂದ
ಮಂಚಾಲಮ್ಮ, ಮಂಚಾಲೆ, ಹಾಂ, ಮಂಚಾಲೆ ಮಂಚಾಲೆ.
ದೇವಸ್ಥಾನದಿಂದ ಒಳಗಡೆಯಿಂದ ಅಲ್ಲಿ ಅದ್ರ ಪಕ್ಕಕ್ಕೆ ಒಂದು ಬಾಗಿಲ ಬರ್ತೈತೆ ರೀ. ನಾ ಆ ಬಾಗಿಲಾಗ ಹಾಸಿ ಮೇನ್ ದ್ವಾರ ಬಾಗಿಲು ಜನ ಬರಾಕತ್ತಿದ್ರು, ನಾ ಈ ಬಾಗಿಲಾಗ ಹಾಸಿ ಹೊಂಟಿದ್ದೆ. ಹೋಗಬೇಕಾದ್ರೆ ಒಬ್ರು ಅಜ್ಜ ಕುಂತಿದ್ರು ಅಲ್ಲಿ, ನನ್ನ ನೋಡಿ ನಗಾಕತ್ರ ಅವರು. ನಗಾಕಂತ್ರ ನಗಾಕಂತ ಕೂಡಲೇ ನಾನೇನು ಮಾಡಿದೆ, ನನಗೆ ಗೊತ್ತಿಲ್ಲಂಗೆ ನಾನು ಪರ್ಸಿ ಕೈ ಹಾಕಿದೆ. ಹಿಂಗೆ ರೊಕ್ಕ ತೊಗೊಂಡೆ, ಕೈ ಹಿಂಗೆ ಮಾಡಿದ್ರೆ ಅವ್ರಿಗೆ ಹಾಕಿದೆ, ಹಿಂಗೆ ನೆಲ ಮುಟ್ಟಿ ಈ ಥರ ನಮಸ್ಕಾರ ಮಾಡಿದೆ. ನಾನು ನಿಂತ್ಕೋಬೇಕು, ಅವ್ರ ಜೊತೆ ಮಾತಾಡಬೇಕು, ಒಂದು ಫೋಟೋ ಹೊಡ್ಕೋಬೇಕು, ಇದು ಯಾವುದೂ ತಲೆಯಾಗ ಬರಲಿ, ಏನೂ ಬರಲಿಲ್ಲ. ನನ್ನಷ್ಟು ನಾ ಸುಮ್ಮನೆ ಹೋಗ್ಬಿಟ್ಟೆ. ಹೋದೆ ಮುಂದೆ ಕೆಲವೊಂದಿಷ್ಟು ಮಂದಿ ನನಗೆ ಅಲ್ಲಿ ಹೋದಾಗ ಹಂಗಾತು ಹಿಂಗಾತು, ಯಾರೋ ಬಂದಿದ್ದರು, ಊಟಕ್ಕೆ ಕರ್ಕೊಂಡು ಹೋದರು, ಗದ್ದಲ ಭಾಳಿತ್ತು ಅಂತ ನಮ್ಮ ಜೊತೆ ಇದ್ದರು ಅಜ್ಜನ ರೂಪದಾಗ ಬಂದು ಕರ್ಕೊಂಡು ಹೋದರು ಅಂತ ಅವರು ಹೇಳಬೇಕಾದ್ರೆ ನನಗೆ ಇದು ನೆನಪಾಗೈತಿ, ಓ ನನಗೂ ಹಿಂಗೆ ಬಂದಿತ್ತಲ್ಲ ಅಂಥೇಳಿ. ಹಂಗಾದ್ರೆ ಅವ್ರು ಬಂದವ್ರು ಯಾರು ಏನಂತ ಕೇಳ್ಕೊಳಕ್ಕೆ ನಾನು ಗುರುಗಳಿಗೆ ಫೋನ್ ಮಾಡಿದೆ. ಗುರುಗಳೇ ಹಿಂಗಾತು ಅಂದೆ. ಅಜ್ಜನೇ ಬಂದಿದ್ದು, ಅಜ್ಜನೇ ಬಂದಾರ ನಿಮ್ಮ ಹತ್ರ, ನನಗೆ ಗೊತ್ತಾಗ್ಲಿಲ್ಲಲ್ರಿ ಅಂದೆ. ಮೈಂಡ್ ಬ್ಲಾಕ್ ಆಕತಿ ಅಂದ್ರೆ, ಏನೂ ಗೊತ್ತಾಗಂಗಿಲ್ಲ, ತಲೆ ಭಾಳ ಕೆಲಸ ಮಾಡಂಗಿಲ್ಲ ಅಂತ. ಅವಾಗ ಭಕ್ತಿ ಭಾವ ಅಷ್ಟೇ ಬರ್ತೈತಂತೆ. ನನಗೆ ಬಂದಿದ್ದು ಅದೇ, ನನಗೆ ಭಕ್ತಿ ಬಂತು, ಅದ ಹೆದರಿಕೆಯಿಂದ ಒಂದು ಭಾವದಿಂದ ನಮಸ್ಕಾರ ಮಾಡಿದೆ, ನಾ ಹೋಗಿಬಿಟ್ಟೆ ಸುಮ್ಮನೆ. ಏನು ರೀ ಇದು ನೂರಕ್ಕೆ ನೂರು ನನಗದು ಅವ್ರು ಹೇಳಿದ್ದು ಕರೆ. ಅದು ವಯಸ್ಸಾದ್ರೆ ಬರ್ತಾರೆ, ನನ್ನ ನೋಡ್ತಿರ್ತಾರೆ, ಮುಗುಳಿನಾಗೆ ನಗ್ತಿರ್ತಾರೆ, ಅದೇ ಥರನೇ ಇತ್ತು.
ರಾಯರನ್ನು ನಂಬುವುದು ಅವರವರ ನಂಬಿಕೆಗೆ ಬಿಟ್ಟಿದ್ದು. ಆದರೆ ನಮಗೆ ಆದಂತಹ ದರ್ಶನ ಕ್ಯಾಮ್ರಾದಲ್ಲಿ ನಾವು ನೇರವಾಗಿ ನೋಡಬೇಕಾದ್ರೆ ರಾಯರು ನಮಗೆ ಕಾಣಿಸ್ತಿದ್ರು. ಆ ಕ್ಯಾಮ್ರಾದಲ್ಲಿ ಒಂದು ಫೋಟೋವನ್ನು ಕ್ಲಿಕ್ ಮಾಡಿದ್ರೆ ಆ ರಾಯರ ದರ್ಶನ ನಮಗೆ ಸಿಗ್ತಾನೆ ಇರಲಿಲ್ಲ. ಸೊ ಅನೇಕ ಮೊಬೈಲ್ಗಳಲ್ಲಿ ಅದನ್ನು ಕ್ಯಾಪ್ಚರ್ ಮಾಡಿದ್ರೂ ಕೂಡ ರಾಯರ ದರ್ಶನ ನೇರವಾಗಿ ಮಾತ್ರ ಕಾಣಿಸ್ತಿತ್ತು, ಮೊಬೈಲ್ನಲ್ಲಿ ಸೆರೆ ಆಗ್ತಾನೆ ಇರಲಿಲ್ಲ. ಆ ಒಂದು ಅನುಭವವನ್ನು, ಆ ಒಂದು ಸಂದರ್ಭವನ್ನು ಒಂದಷ್ಟು ಪುರಾವೆಗಳ ಜೊತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ.